ನಮಸ್ಕಾರ ಸ್ನೇಹಿತರೆ, ಇವತ್ತಿಂದು ಟಾಪಿಕ್ಕು ದೀರ್ಘಾವಧಿ ಕಾಯಿಲೆಗಳು. ದೀರ್ಘಾವಧಿ ಕಾಯಿಲೆಗಳಂದರೆ ಕ್ರಾನಿಕ್ ಡಿಸೀಸಸ್ ಅಂತ ಹೇಳ್ತೀವಿ. ನಿಮಗೆಲ್ಲ ಗೊತ್ತಿದೆ, ತುಂಬ ಕಾಯಿಲೆಗಳನ್ನ ನಾವು ಹೇಳ್ತಾ ಇರ್ತೀವಿ. ಈ ಕಾಯಿಲೆಗಳಿಗೆ ಕ್ಯೂರ್ ಇಲ್ಲ, ಈ ಕಾಯಿಲೆಗಳನ್ನ ಕಂಟ್ರೋಲ್ ಮಾಡ್ಬೋದು ಅಥವಾ ನಿಯಂತ್ರಿಸಬಹುದು, ರೆಗ್ಯುಲರ್ ಟ್ರೀಟ್ಮೆಂಟ್ ಬೇಕಾಗುತ್ತೆ ಅಂತ ಹೇಳ್ತೀವಿ. ಸೊ ನಿಮಗೆ ಯಾವಪ್ಪ ಈ ದೀರ್ಘಾವಧಿ ಕಾಯಿಲೆಗಳಂತ ನಿಮಗೆ ಸಿಂಪಲಾಗಿ ಹೇಳಬೇಕು ಅಂತಂದರೆ, ಈ ಕೆಲವು ಕಾಯಿಲೆಗಳು ಲೈಕ್ ಹೈಪರ್ ಟೆನ್ಷನ್ ಅಂತ ಹೇಳ್ತೀವಿ, ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ, ಡಯಾಬಿಟಿಸ್ ಅಂತ ಹೇಳ್ತೀವಿ, ಆಮೇಲೆ ಆಸ್ತಮಾ, COPD, ಈ ಥರ ಕೆಲವು ಕಾಯಿಲೆಗಳಿದಾವಲ್ಲ, ಇವೆಲ್ಲ ಒಂದು ವಯಸ್ಸಾದ ಮೇಲೆ ಅಥವಾ ಡಿಜೆನರೇಟಿವ್ ಚೇಂಜಸ್ ಆಗೋದ್ರಿಂದ ಅಥವಾ ಆ ಕಾಯಿಲೆಗಳಿಗೆ ಕ್ಯೂರ್ ಅಂತ ಇರಲ್ಲ, ಬಟ್ ಅವನ್ನ ಕಂಟ್ರೋಲ್ ಮಾಡುವಂಥ ವಿಧಾನಗಳು ಬೇರೆ ಬೇರೆ ಇದರಿಂದ ಬರುವಂಥ ಕಾಯಿಲೆಗಳು. ಸೊ ಇದನ್ನು ಯಾವ ಥರ ನಾವು ಮ್ಯಾನೇಜ್ ಮಾಡಬೇಕು ಈ ಕಾಯಿಲೆಗಳನ್ನ? ಸರಿ, ಹುಷಾರೇ ಆಗಲ್ಲ ಕಾಯಿಲೆಗಳು, ಏನು ಮಾಡಬೇಕು ಅಂತ ತುಂಬ ಜನ ಪ್ರಶ್ನೆ ಕೇಳ್ತಾರೆ. ಸೊ ಫಸ್ಟು ಯಾವ್ದಾರ ಒಂದು ಕಾಯಿಲೆ ನಿಮಗಿದೆ ಅಂತ ಹೇಳಿದಾಗ, ಸರ್ ಇದು ಹುಷಾರಾಗುತ್ತಾ, ಕ್ಯೂರ್ ಇದೆಯಾ ಅಂತ ಕೇಳ್ತೀರಾ. ಸೊ ಎಲ್ಲ ಕಾಯಿಲೆಗಳಿಗೂ ಕ್ಯೂರ್ ಅಂತ ಇರಲ್ಲ. ಕೆಲವು ಕಾಯಿಲೆಗಳಿಗೆ ಡೆಫಿನೆಟ್ಲಿ ಕ್ಯೂರ್ ಇರುತ್ತೆ. ಲೈಕ್ ನಿಮೋನಿಯಾ ಇರ್ಬೋದು, ಸಿಂಪಲ್ ಇನ್ಫೆಕ್ಷನ್ಸು, ಮಲೇರಿಯಾ, TB, ಇವಕ್ಕೆಲ್ಲ ಒಂದು ಕ್ಯೂರ್ ಅಂತ ಹೇಳ್ತೀವಿ, ಒಂದು ಅದಕ್ಕೊಂದು ಫುಲ್ ಸ್ಟಾಪ್ ಅಂತ ಇರುತ್ತೆ. ಬಟ್ ಈ ದೀರ್ಘಾವಧಿ ಕಾಯಿಲೆಗಳಿಗೆ ಕ್ಯೂರ್ ಅಂತ ಇರಲ್ಲ. ಬಟ್ ಕೆಲವು ಟೈಮ್ ರೆಮಿಷನ್ ಅಂತ ಹೇಳ್ತೀವಿ. ರೆಮಿಷನ್ ಅಂತಂದರೆ ಕಾಯಿಲೆ ತತ್ಕಾಲಕ್ಕೆ ಕಮ್ಮಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಡಯಾಬಿಟೀಸ್, ಹೈಪರ್ ಟೆನ್ಷನಲ್ಲಿ ನಾವು ಅದನ್ನೇ ಎವ್ರಿ ಡೇ ಮೆಡಿಸಿನ್ಸ್ ತಗೋಬೇಕು, ಲಾಂಗ್ ಟರ್ಮ್ ತಗೋಬೇಕು ಅಂತ ಹೇಳ್ತೀವಿ. ಸೊ ಇದಕ್ಕೆ ಪರಿಹಾರ ಇದೆ.